Congress 2 ವರ್ಷ ಪೂರೈಸಿದ ಸಂಭ್ರಮಾಚರಣೆ ಪೂರೈಸಿದ ಹಿನ್ನೆಲೆಯಲ್ಲಿ ಬಂಗಾರಪೇಟೆ ರಾಜ್ಯ ಸರ್ಕಾರವು ಅಭಿವೃದ್ಧಿಯ ಪರವಾಗಿದ್ದೇವೆ, ರಾಜ್ಯದಾದ್ಯಂತ ನಿರಂತರವಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಿದ್ದೇವೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ತಿಳಿಸಿದರು. ಪಟ್ಟಣದ ಕುವೆಂಪು ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಂಗಳವಾರ ಆಯೋಜಿಸಿದ್ದ ರಾಜ್ಯ ಕಾಂಗ್ರೆಸ್ ಸರ್ಕಾರದ 2 ವರ್ಷಗಳ ಸಾಧನೆಯ ಸಂಭ್ರಮ ಆಚರಣೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರವು ಅಧಿಕಾರಕ್ಕೆ ಬಂದ 2 ವರ್ಷಗಳ ಪೂರೈಸಿದೆ. 5 ಗ್ಯಾರಂಟಿ ಯೋಜನೆಗಳಿಗೆ ನೀಡುವ ಮೂಲಕ 2 ವರ್ಷಗಳ ಕಾಲ ಪೂರೈಸಿದೆ. ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ 12 ವರ್ಷಗಳಾಗಿದೆ. ಬಿಜೆಪಿ ಸರ್ಕಾರ ಬಂದರೆ ವರ್ಷಕ್ಕೆ 12 ಕೋಟಿ ಉದ್ಯೋಗಗಳನ್ನು ಸೃಷ್ಟಿಸುವ ಭರವಸೆಯನ್ನು ನೀಡಿದರು. ಕಪ್ಪು ಹಣವನ್ನು ತಂದು ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ರೂಪಾಯಿಗಳನ್ನು ಹಾಕುವುದಾಗಿ ತಿಳಿಸಿದರು. 183 ಕೋಟಿ ರೂಪಾಯಿಗಳ ಸಾಲ ಮಾಡಿದ್ದಾರೆ. ಅಚ್ಚೇದಿನ್ ಬಂತ ಎಂದು ಪ್ರಶ್ನಿಸಿದರು. ಯಡಿಯೂರಪ್ಪ ಹಾಗೂ ಬಸವರಾಜು ಬೊಮ್ಮಾಯಿ ಬಿಜೆಪಿ ಸರ್ಕಾರದ ಕಾಲದಲ್ಲಿ ಸಾಲ ಮಾಡಿ 40ರಷ್ಟು ಕಮಿಷನ್ ಕೊಟ್ಟು ಅನುದಾನವನ್ನು ತಂದು ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದೇನೆ ಎಂದು ಹೇಳಿದರು. ಕರ್ನಾಟಕ ರಾಜ್ಯದ ಪಾಲಿನ ಜಿಎಸ್ಟಿ ಹಣವನ್ನು ನೀಡಿದೆ. ಮಲತಾಯಿ ಧೋರಣೆಯನ್ನು ಅನುಸರಿಸುತ್ತಿರುವ ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪಕ್ಷದ ಶಾಸಕರು ಮತ್ತು ಸಂಸದರು ಹೋರಾಟ ಮಾಡಿ ನ್ಯಾಯಾಲಯ ಮುಖಾಂತರವಾಗಿ ಹಣ ಪಡೆದಿದ್ದೇವೆ ಎಂದು ತಿಳಿಸಿದರು. ಪಿ ನಂಬರ್ ಮುಕ್ತ ಗ್ರಾಮಗಳನ್ನಾಗಿ ಮಾಡುತ್ತಿದ್ದೇವೆ. ಸಹಕಾರಿ ಬ್ಯಾಂಕುಗಳಲ್ಲಿ ರೈತ ಸಾಲದ ಬಡ್ಡಿ ಮನ್ನಾ ಮಾಡಿದ್ದೇವೆ. ಬಿತ್ತನೆ ಬೀಜಗಳು, ರಸಗೊಬ್ಬರಗಳನ್ನು ಪೂರೈಕೆಯನ್ನು ಮಾಡುತ್ತಿದ್ದೇವೆ ಎಂದರು. ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರ ರೆಡ್ಡಿ ಮಾತನಾಡಿ, ಆಪರೇಷನ್ ಸಿಂಧೂರದ ಮೂಲಕ ಉಗ್ರರಿಗೆ ತೀರುಗೇಟು ನೀಡಿದ್ದು ನೀಡುವುದನ್ನು ನಮ್ಮ ದೇಶದ ಹೆಮ್ಮೆಯಾಗಿದೆ. ಸಿದ್ದರಾಮಯ್ಯನವರು ಬಂಗಾರಪೇಟೆ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ಬಿಡುಗಡೆ ಮಾಡಿದೆ, ಅಭಿವೃದ್ಧಿಗೆ ಆದ್ಯತೆಯನ್ನು ನೀಡಿದ್ದಾರೆ ಎಂದು ತಿಳಿಸಿದರು. ಈ ವೇಳೆ ಪುರಸಭಾ ಸದಸ್ಯರಾದ ಶಂಶುದ್ದೀನ್ ಬಾಬು, ಪಾರ್ಥಸಾರಥಿ ಕುಮಾರ್, ಪಾಳ್ಯ ಮಂಜುನಾಥ್, ಅರುಣಾಚಲ ಮಣಿ, ಪುಣ್ಣಿ ವಸಂತೆ, ವಪ್ಪ ರಫೀಕ್, ರಾಜನ್ ಜಗದೀಶ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ರಘುನಾಥ್, ಅಣ್ಣದೊರೈ, ಮಂಜುನಾಥ್, ಭಾಗ್ಯಮ್ಮ, ಎಚ್.ಕೆ. ನಾರಾಯಣಸ್ವಾಮಿ, ಮಳವಳ್ಳಿ ಮಂಜುನಾಥ್, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಈ ಕಾಂಗ್ರೆಸ್ನವರು ಸ್ವಿಸ್ ಬ್ಯಾಂಕ್ನಲ್ಲಿ ಬ್ಲ್ಯಾಕ್ ಮನಿ ಇಟ್ಟಿದ್ದಾರೆ. ಆ ಹಣ ತಗೊಂಬಂದು ಪ್ರತಿಯೊಬ್ಬರ ಅಕೌಂಟ್ಗೆ 15 ಲಕ್ಷ ಹಾಕ್ತೀವಿ ಅಂತ ಹೇಳಿದರು. 15 ರೂಪಾಯಿ ಕೂಡ ಹಾಕಲಿಲ್ಲ. ಇನ್ನು ಗ್ಯಾಸ್ ಬೆಲೆಯನ್ನ ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಗ್ಯಾಸ್ ಬೆಲೆಯನ್ನ ಜಾಸ್ತಿ ಮಾಡಿದ್ದೇ ಈ ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ. ಇನ್ನು ಬೇಳೆ ಬೆಲೆ, ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಇವೆಲ್ಲವನ್ನು ಮಾಡಿದ್ದು, ಹೆಚ್ಚಿಗೆ ಮಾಡಿದ್ದು ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ. ಇಷ್ಟೇ ಅಲ್ಲ, ಇವತ್ತು ನಮಗೆ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ 50,000 ಲಕ್ಷ ಕೋಟಿ ಸಾಲ ಇತ್ತು. ಇವತ್ತು 1,83,000 ಕೋಟಿ ಇವತ್ತು ಸಾಲ ಇಟ್ಟಿದ್ದಾರೆ. ಇವತ್ತು ಡಾಲರ್ ರೂಪಾಯಿಗೆ 84 ರೂಪಾಯಿ ಆಗಿದೆ, 88 ಹೋಗಿದೆ ಇವತ್ತು. ಇದು ಅಚ್ಚದಿನ ಸರ್ಕಾರನ? ಯಡಿಯೂರಪ್ಪ ಅವರ ಸರ್ಕಾರ ಇತ್ತು. ನಾನು ಕೂಡ ಆ ಸರ್ಕಾರದಲ್ಲಿ ಶಾಸಕನಾಗಿದ್ದೆ. 40% ಕಮಿಷನ್ ಕೊಟ್ಟು ಕೆಲಸ ತರಬೇಕಾಗಿತ್ತು. ಯಾರೋ ಮಹಾನುಭಾವ ಹೇಳ್ತಾ ಇದ್ದ, ರಸ್ತೆ ಮಾಡಿದ ನಮ್ಮ ಸರ್ಕಾರದಲ್ಲಿ, ಪೊಲೀಸ್ ಸ್ಟೇಷನ್ ಮಾಡಿದ ನಮ್ಮ ಸರ್ಕಾರದಲ್ಲಿ. ನಿಜ ಅಣ್ಣ, ಎಲ್ಲವನ್ನು ಮಾಡಿದ್ವಿ. ಕೈಯಿಂದ ಸಾಲ ಮಾಡಿ ಬಡ್ಡಿ ತಗೊಂಡೋಗಿ ಪರ್ಸೆಂಟೇಜ್ ಕೊಟ್ಟು ತಂದು ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು 4 ವರ್ಷಗಳ ಕಾಲ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಆಗ್ಬೋದು, ಯಡಿಯೂರಪ್ಪ ಸರ್ಕಾರ ಆಗ್ಬೋದು, ಈ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಮಾಡಲಿಲ್ಲ. ಬಡವರಿಗೆ ಒಂದೇ ಒಂದು ಮನೆ ಕೊಡ್ಲಿಲ್ಲ, ರೈತರಿಗೆ ಒಂದೇ ಒಂದು ಹಕ್ಕುಪತ್ರ ಕೊಡ್ಲಿಲ್ಲ. ಇವತ್ತು ಮೋದಿ ಸರ್ಕಾರದಲ್ಲಿ ಜನ ನೆಮ್ಮದಿಯಾಗಿದ್ದಾರ? ಇವತ್ತು ನಮ್ಮ ದೇಶವನ್ನ ಆ ಪುಣ್ಯಾತ್ಮರು, ಆ ನಮ್ಮ ಸೈನಿಕರು ಇವತ್ತು ದೇಶವನ್ನು ಕಾಪಾಡ್ತಾ ಇದ್ದಾರೆ, ಈ ದೇಶವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ತಮ್ಮ ಪ್ರಾಣಗಳನ್ನು ಪಣಕ್ಕಿಟ್ಟು ಇವತ್ತು ಈ ದೇಶವನ್ನ ಆ ಮಹಾನುಭಾವರು, ಸೈನಿಕರು ಕಾಪಾಡ್ತಾ ಇದ್ದಾರೆ. ಇವತ್ತು ಆ ಸೈನಿಕರಿಗೆ ನಾವು ಭಾರತೀಯರೆಲ್ಲರೂ ಕೂಡ ಹ್ಯಾಂಡ್ಸ್ ಅಪ್ ಹೇಳ್ತೀವಿ. ನಾವು ನಿಮ್ಮೊಂದಿಗಿದ್ದೇವೆ, ನಿಮ್ಮ ಪರವಾಗಿದ್ದೇವೆ, ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ನಿಮ್ಮೊಂದಿಗೆ ಇಡೀ ಭಾರತ ಇದ್ದೇವೆ ಅಂತೇಳಿ ನಾವು ಅವರ ಬೆನ್ನಿಗೆ ನಿಲ್ತೇವೆ. ಒಂದೇ ದಿವಸದಲ್ಲಿ ಇತಿಹಾಸದಲ್ಲಿ 102 mm ಮಳೆ ಆದಾಗ ಅಷ್ಟೊಂದು ನೀರು ಎಲ್ಲಿಂದ ಹೋಗ್ಬೇಕು ಆಚೆ ಕಡೆ? ಇದಕ್ಕೇನು ಗ್ರೇಟರ್ ಬೆಂಗಳೂರಲ್ಲಂತೆ. ಏನ್ ಬುದ್ಧಿಯ ಮಾತಾಡ್ಲಿಕ್ಕೆ? ಗ್ರೇಟರ್ ಬೆಂಗಳೂರು ಹೆಸರಿಟ್ಟಿದ್ದೇವೆ, ಮುಂದೆ ಗ್ರೇಟರ್ ಬೆಂಗಳೂರನ್ನ ಮಾಡಿ ತೋರಿಸ್ತೇವೆ. ಇದು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ. ಕಾಂಗ್ರೆಸ್ ಪಕ್ಷ ಇವತ್ತು 2 ವರ್ಷಗಳಲ್ಲಿ ನಾವು ಜನರಿಗೆ ಏನು ಆಶ್ವಾಸನೆ ಕೊಟ್ಟಿದ್ವೋ ಅದನ್ನು ಇವತ್ತು ಮಾಡಿದ್ದೇವೆ.